Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಗುಂಡಾಗಿರುವಂತಹ 3 ಈರುಳ್ಳಿ ತೆಗೆದುಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಈರುಳ್ಳಿ ತೆಗೆದುಕೋಬೋದು. ನಾನು ನಮ್ಮ ಮನೆಯಲ್ಲಿ 3 ಇರೋದು, ಅದಕ್ಕೆ 3 ಈರುಳ್ಳಿ ತೆಗೆದುಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಈಗ ಕಟ್ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ಯಾಕೆ ಕಟ್ ಮಾಡಬೇಕು ಅಂತ ನೋಡಿ. ಸಿಪ್ಪೆ ತೆಗೆದು ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಕೆಳಗಡೆ ಕಟ್ಟಾಗ್ದಿರ ಮೇಲ್ಗಡೆ ಮಾತ್ರ ನಾವು ಸ್ಲೈಸ್ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ತಳದಲ್ಲಿ ಹಾಗೇ ಇರಬೇಕು, ಕಟ್ಟಾಗ್ಬಿಡಬಾರ್ದು. ಮೇಲ್ಗಡೆ ಮಾತ್ರ ಸಣ್ಣ ಸಣ್ಣದಾಗಿ ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು. ಮಧ್ಯದಲ್ಲಿ ಆ ಕಡೆ ಈ ಕಡೆ ಎರಡು ಕಟ್ ಮಾಡಿದರೆ ಮತ್ತೆ ಅದನ್ನೇ ಮಧ್ಯೆ ಮಧ್ಯೆ ಕಟ್ ಮಾಡ್ತಾ ಬಂದರೆ ಸುತ್ತಲೂ ನಾವು ಸ್ಲೈಸನ್ನು ಕಟ್ ಮಾಡ್ಕೋಬೋದು. ನೋಡಿ, ಆ ರೀತಿ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಬೇಕು. ತುಂಬಾ ತುಂಬಾ ಟೇಸ್ಟಾಗಿರುವಂಥ ರೆಸಿಪಿ ಫ್ರೆಂಡ್ಸ್ ಇದು. ನೋಡಿ, ಆ ರೀತಿ ಎಲ್ಲ ಕಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ, ನಾವೆಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಆ ಇರುವ 2 ಈರುಳ್ಳಿ ಕೂಡ ಅದೇ ರೀತಿ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಈ ರೀತಿ ಕಟ್ ಮಾಡಿಕೊಂಡು ಇದ್ದು ಆಯಿತು. ನೋಡಿ, ಎಲ್ಲನೂ ಕೂಡ ಮೂರನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈಗ ಒಂದು ಬೌಲನ್ನು ತೆಗೆದುಕೊಳ್ಳೋಣ. ಅದಕ್ಕೆ ಅಕ್ಕಿ ಹಿಟ್ಟು 1.25 ಸ್ಪೂನಷ್ಟು ಸೇರಿಸೋಣ. ಅದರ ಜೊತೆಗೆ 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕಾರ್ನ್ಫ್ಲೋರ್ ಬಂದು 1 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದರ ಜೊತೆಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಮತ್ತು ಖಾರದ ಪುಡಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಸೇರಿಸೋಣ. ಮತ್ತು ಜೀರಾ ಪೌಡರ್ ಸ್ವಲ್ಪ ಸೇರಿಸೋಣ, ಜಾಸ್ತಿ ಬೇಡ, 1.25 ಸ್ಪೂನಷ್ಟು ಜೀರಾ ಪೌಡರ್. ಮತ್ತು ಧನಿಯಾ ಕೊರಿಯಂಡರ್ ಪೌಡರ್ 1.25 ಸ್ಪೂನಷ್ಟಕ್ಕಿಂತ ಸ್ವಲ್ಪ ಜಾಸ್ತಿ. ಇಷ್ಟನ್ನು ನಾವು ಸ್ವಲ್ಪ ನೀರನ್ನು ಹಾಕಿ, ಕಾರ್ನ್ಫ್ಲೋರು ಕಚ್ಕೊಂಡಿದೆ ಅದಕ್ಕೆ ಹಾಕಿದ್ದೀನಿ, ಕಾರ್ನ್ಫ್ಲೋರ್ ಎಲ್ಲ ಬಂದುಬಿಡಲಿ ಅಂತ. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಹಾಕಿ ಸ್ವಲ್ಪ ತೆಳ್ಳಗೆ ನಾವು ಕಲಿಸ್ಕೋಬೇಕಾಗತ್ತೆ. ಈಗ ನಾವು ಈರುಳ್ಳಿನ ಒಂದೊಂದಾಗಿ ಚೆನ್ನಾಗಿ ಡಿಪ್ ಮಾಡೋಣ. ಈರುಳ್ಳಿಗೆ ನೀಟಾಗಿ ಎಲ್ಲ ಒಳಗಡೆ ಸೇರಿಸ್ಬೇಕು ಈ ಪೇಸ್ಟನ್ನು. ನೋಡಿ, ಇಷ್ಟೇ ಹದಕ್ಕೆ ಇರಬೇಕು, ತುಂಬಾ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈ ರೀತಿ ಹದಕ್ಕಿದ್ರೆ ಎಲ್ಲ ನೀಟಾಗಿ ಸೇರಿಸ್ಬೋದು. ನಾವು ಈರುಳ್ಳಿಗೆ ಚೆನ್ನಾಗಿ ಒಳಗಡೆ ಹೋಗಂಗೆ ನಾವು ಈ ರೀತಿ ಸೇರಿಸೋಣ. ಇದಕ್ಕೆಲ್ಲ ನೀಟಾಗಿ ಡಿಪ್ ಮಾಡಿದ್ದಾದಮೇಲೆ ನೋಡಿ, ಬ್ರೆಡ್ ಸ್ಲೈಸು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಆ ಸ್ಲೈಸನ್ನು ಮಧ್ಯದಲ್ಲಿರುವಂಥದ್ದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ಪುಡಿ ಮಾಡಿಟ್ಕೊಂಡಿರೋದ್ರಲ್ಲಿ ನಾವು ಈ ಈರುಳ್ಳಿ ನಾವು ಈ ರೀತಿ ಎಲ್ಲ ಒಳಗಡೆ ಸೇರಿಸಿ ಅದನ್ನು ಹೀಗೆ ತೆಗೆದುಕೊಂಡು ನಾವು ಬ್ರೆಡ್ ಸ್ಲೈಸಲ್ಲಿ ನೋಡಿ ಈ ರೀತಿ ಎಲ್ಲ ಆ ಸ್ಲೈಸ್ ಪುಡಿ ಎಲ್ಲ ಹೊರಗಡೆ ಹೋಗೋ ರೀತಿ ಎಲ್ಲನೂ ಕೂಡ ಈ ರೀತಿ ಸೇರಿಸ್ಬೇಕಾಗತ್ತೆ. ಈ ರೀತಿ ಎಲ್ಲ ಸೇರಿಸ್ಬಿಟ್ಟು ಒಂದು ಕಡೆ ಇಟ್ಕೊಂಬಿಡೋಣ. ಈ ರೀತಿ ಇನ್ನು ಎರಡು ಈರುಳ್ಳಿ ಕೂಡ ಮಾಡಿಡೋಣ. ಈಗ ಒಂದು ಚಿಕ್ಕ ಬಾಣಲಿನಲ್ಲಿ ಆಯಿಲನ್ನು ಹಾಕಿದ್ದೀನಿ, ಅದು ಬಿಸಿಯಾಗಿದೆ. ಈಗ ಒಂದೊಂದಾಗಿ ಈರುಳ್ಳಿನ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ತುಂಬ ತುಂಬಾ ರುಚಿಯಾಗಿರುವಂತಹ ಸ್ನ್ಯಾಕ್ಸು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ಸ್ವಲ್ಪ ಬೆಂದಾದಮೇಲೆ ಅದನ್ನು ನಾವು ಉಲ್ಟ ಮಾಡ್ಕೊಳ್ಳೋಣ. ನೀಟಾಗಿ ಬೇಯಲಿ, ಎರಡೂ ಕಡೆಯೂ ಚೆನ್ನಾಗಿ ಬೇಯಬೇಕು.
ಈ ರೀತಿ ಒಂದೆರಡು ಸಲ ತಿರುಗಿಸಿದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಮಧ್ಯದಲ್ಲಿ ಎಲ್ಲ ಬೇಯಬೇಕಾಗತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಬೆಂದಿದೆ, ತೆಗೆದು ಬಿಡೋಣ. ಈ ರೀತಿ ಮತ್ತು ಇನ್ನೊಂದು ಎರಡನ್ನು ಕೂಡ ಅದೇ ರೀತಿ ಬೇಯಿಸ್ಕೊಳ್ಳೋಣ. ಹಾಕುವಾಗ ಎಣ್ಣೆಗೆ ಸ್ವಲ್ಪ ಹುಷಾರಾಗಿ ಬಿಡಿ. ಈ ರೀತಿ ಎರಡನ್ನು ಮತ್ತೆ ಬೇಯಿಸ್ಕೊಂಬಿಡೋಣ. ರೆಸಿಪಿ ಮಾಡಿದ್ದಾಯಿತು ಫ್ರೆಂಡ್ಸ್. ಎಷ್ಟೋ ರುಚಿಯಾದಂತಹ ಈ ಅದ್ಭುತವಾದಂತಹ ಈರುಳ್ಳಿ ನೋಡಿ, ಹೊಸ ರೆಸಿಪಿ ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. ನಾನು ಚಟ್ನಿ, ಶೇಂಗಾ ಚಟ್ನಿ ಮಾಡಿಟ್ಟಿದ್ದೀನಿ. ನಿಮಗೆ ಬೇಕಂತಂದರೆ ನೀವು ಟೊಮೆಟೊ ಸಾಸ್ ಸಿಗುತ್ತೆ, ಇಲ್ಲಾಂದರೆ ಮನೇಲಿ ಬೇಕಾದರೂ ಸಾಸನ್ನು ಉಪಯೋಗಿಸ್ಕೋಬೋದು, ಮನೆಯಲ್ಲಿ ಬೇಕಾದರೂ ಮಾಡಿ ಉಪಯೋಗಿಸ್ಕೋಬೋದು. ಸಾಸ್ ಜೊತೆ ಕೂಡ ತಿನ್ಬೋದು. ತುಂಬಾ ತುಂಬಾ ಒಳ್ಳೆಯ ಕ್ರಿಸ್ಪಿಯಾದಂತಹ ರೆಸಿಪಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಮಾಡಿ ನೋಡಿ. ನೋಡಿ, ಗರಿ ಗರಿಯಾದಂತಹ ರೆಸಿಪಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಹೀಗಂದರೆ ಮುರಿಯೋದು ಎಷ್ಟು ಚೆನ್ನಾಗಿರುತ್ತಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ನಾವು ಈ ರೀತಿ ಡಿಪ್ ಮಾಡಿ ತಿನ್ಬೋದು. ಗರಿ ಗರಿಯಾದಂತಹ recipe friends. Thank you, thank you very much.